ಎಸ್ ಸರ್, ಡಿಸೆಂಬರ್ ಅಂತ ಅಂದ್ರೆ ಸ್ಯಾಂಡಲ್ವುಡ್ಗೆ ಒಂದು ಲಕ್ಕಿ ಮಂತ್ ಅಂತ ಹೇಳ್ಬೋದು. ಡಿಸೆಂಬರಲ್ಲಿ ರಿಲೀಸ್ ಆಗಿರೋ ಸಿನಿಮಾಗಳು ಸಕ್ಸಸ್ ಆಗುತ್ತೆ ಅನ್ನುವಂತಹ ಒಂದು ಮನೋಭಾವನೆ ಗಾಂಧಿನಗರ ಮಂದಿಗಿದೆ. ಸೊ ನಿಮ್ಮ ಮ್ಯಾಕ್ಸ್ ಸಹ ರಿಲೀಸ್ ಆಗ್ತಾ ಇದೆ. ಏನೇ ಲಕ್ಕಿ ಮಂತ್, ಲಕ್ ಮ್ಯಾನ್
ಲಕ್ ಮೇಲೆ ಅಂತನಾ? ಹಾಗಾದ್ರೆ ಎಲ್ಲರೂ ಡಿಸೆಂಬರ್ಗೆ ರಿಲೀಸ್ ಪ್ಲಾನ್ ಮಾಡೋದು ಬೆಟರ್ ಅಲ್ವಾ?
ಅಂದ್ರೆ ಡಿಸೆಂಬರಲ್ಲಿ ರಿಲೀಸ್ ಆಗಿದ್ದು ಸಕ್ಸಸ್ ಆಗಿದ್ದು ಹಿಸ್ಟ್ರಿ ಇದೆಯಲ್ಲ ಸರ್, ಹಾಗಾಗಿ ಕೇಳಿದೆ.
ಅಲ್ಲ, ಇದೆಲ್ಲ ಇದೆ ಅಂದಾಗ ಎಲ್ಲ ಅಲ್ಲೇ ಪ್ಲಾನ್ ಮಾಡ್ಬೋದಲ್ಲ. I think ಯಾವ್ಯಾವ್ದು ರಿಲೀಸ್ ಆಗಿ ಸಕ್ಸಸ್ ಆಗಿತ್ತೋ ನಾವು ಡಿಸೆಂಬರ್ ಲಕ್ ಅಂತ ಕೊಡೋ ಬದಲು ಆ ಸಿನಿಮಾಗಳಿಗೆ ಕೊಟ್ಟರೆ ನನಗೆ ಖುಷಿ ಆಗುತ್ತೆ.
ಹ್ಮ್
ಅವಾಗ ರಿಲೀಸ್ ಆಗಿ ಡಿಸೆಂಬರಲ್ಲಿ ಯಾವ್ಯಾವ ಸಕ್ಸಸ್ ಆಯ್ತೋ ಆ ಸಿನಿಮಾಗಳು ಚೆನ್ನಾಗಿತ್ತು.
ಹ್ಮ್ ಹ್ಮ್
ಯಾವುದೇ ತಗೊಳ್ಳಿ ನೀವು, ಕರೆಕ್ಟ್.
ಹ್ಮ್ ಹೌದು
ನಿಮಗೆ ನನಗೆ ನೆನಪಿರಂಗೆ ಯಾವ ಮುಂಗಾರು ಮಳೆ ಯಾವಾಗ ತಗೊಂಡಿದ್ದು, ಮುಂಗಾರು ಮಳೆ ಬಂದಿದ್ದವಾಗ, ಕಿರಿಕ್ ಪಾರ್ಟಿ ಬಂದಿದ್ದವಾಗ,
ಹೌದು, ಮುಂಗಾರು ಮಳೆ, ಕಿರಿಕ್ ಪಾರ್ಟಿ ಬಂದಿದ್ದ ಅವಾಗ. ಹೌದು.
ತುಂಬ ಕೆಲವು ಸಿನಿಮಾಗಳು ಬಂದಿದ್ದು, ಮ್ಯಾಮ್ ಸಿನಿಮಾ ಚೆನ್ನಾಗಿತ್ತಲ್ಲ. ಸೊ ಆ ಸಿನಿಮಾದಿಂದ ಡಿಸೆಂಬರಿಗೆ ಲಕ್ ಬಂದಿದ್ದು ನನ್ನ ಪ್ರಕಾರ.
ನಮ್ಮ ಕನ್ನಡದಲ್ಲಿ ಇವಾಗ ಬೇಕಿತ್ತಲ್ಲ ಸರ್ ಈ ಸಿನಿಮಾಗಳು, ಯಾಕಂತ ಹೇಳಿದ್ರೆ ಇನ್ನೇ ನಿಮ್ಗಿಂತ ಮುಂಚೆ UI ಬರುತ್ತೆ. ಸೊ ಅಂದ್ರೆ ನಮ್ಮ ಕನ್ನಡಕ್ಕೆ ಸಿನಿಮಾಗಳು ಬೇಕು, ಎಲ್ಲಾ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಬಟ್ ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡಿದಾಗ ನಮ್ಮ ಸಿನಿಮಾಗಳು ರಿಲೀಸ್ ಆಗ್ತಿಲ್ಲ, ಕನ್ನಡ ಸಿನಿಮಾ ಬರ್ತಿಲ್ಲ ಅನ್ನೋರಿಗೆ ಇದೊಂದು ಹಬ್ಬದ ಊಟ ಅಂತ ಹೇಳ್ಬೋದು. ಉಪ್ಪಿ ಸರ್ದು UI ಬರ್ತಾ ಇದೆ, ನಿಮ್ದು ಮ್ಯಾಕ್ಸ್ ಬರ್ತಾ ಇದೆ. ಸೊ ಇದೊಂಥರ ನಮ್ಗೆ ಒಂದು ಚೆನ್ನಾಗಿದೆ ಸ್ಟಾರ್ಸ್ಗಳ ಸಿನಿಮಾ ಅಂತ, not war.
100% ಇಲ್ಲ ಮ್ಯಾಮ್. ಅವ್ರು ಸಿ ಉಪೇಂದ್ರ ಸರ್ದು ಸಿನಿಮಾ ನಾನೇ ಹೇಳ್ತೀನಿ ಕೇಳಿ, ನಾನು ನಮ್ಮ very big admirer of his work. ಪ್ರತಿ ಸಲ ನಾ ಯಾವಾಗಾರ ಭೇಟಿ ಮಾಡಿದಾಗ ನಾನು ತುಂಬ ಹೇಳ್ತಾ ಇದ್ದೆ, ಸರ್ ಮಾಡಿ ಸರ್ ಮಾಡಿ ಸರ್, ಇಷ್ಟು ವರ್ಷ ಆಯಿತು. ನಾನು ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ, ಉಪೇಂದ್ರ ನಿರ್ದೇಶಕರು ಕಲಾವಿದರ ಉಪೇಂದ್ರನ ಹುಟ್ಟಾಕ್ಸಿ ಕಲಾವಿದ ನಿರ್ದೇಶಕ ನೋಡಿ, ಕಲಾವಿದ ನೋಡಿ ನಿರ್ದೇಶಕರನ್ನ ಕೂರಿಸ್ಬಿಟ್ಟಾರ ಮನೆಯಲ್ಲಿ ಅಂತ ಹೇಳಿದ್ದುಂಟು. He's a great technician, ನಾವು ಕಾಯ್ತಾ ಇದೀವಿ. ಬಟ್ ಸಿ this ಕಾರಣಾಂತರಗಳಿಂದ ಬರಬೇಕಾಗಿದೆ ಸಿನಿಮಾ. ರಜಾ ಹೋದರೆ ಇದಾಗುತ್ತೆ, ಅವ್ರದ್ದು ಡಿಲೇ ಆಗ್ತಾ ಇತ್ತು ರಿಲೀಸು, ನಮ್ಮದು ಡಿಲೇ ಆಗ್ತಾ ಇತ್ತು ma'am, that's a truth. But ನನಗನ್ಸುತ್ತೆ ಒಂದು ಇಷ್ಟು ದೊಡ್ಡ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಚಿತ್ರ, ಇಷ್ಟು ಚಿತ್ರಮಂದಿರಗಳಿರ್ಬೇಕಾದ್ರೆ ಎರಡು ಸಿನಿಮಾಗೆ ಜಾಗ ಇದೆ ಇಲ್ಲಿ. ಅದು ಒಂದು ವಾರ ಗ್ಯಾಪಲ್ಲಿ ಬರ್ತಾ ಇರೋದು, ನಾವು ಒಂದೇ ವಾರ ಅಲ್ಲ. 100% ನನ್ನ ಪ್ರಕಾರ ಎರಡು ಸಿನಿಮಾ ಚೆನ್ನಾಗಿದ್ದಲ್ಲಿ ಎರಡು ಅದ್ಭುತ ಹೋಗ್ತಾವೆ ನೋಡಿ ಬೇಕಾ, ಅರ್ಥ ಆಯ್ತಲ್ಲ. ಸೊ ನಾನೇ 100% ಹೇಳ್ತೀನಿ, ಉಪ್ಪಿ ಸರ್ದು ಒಂದು ಅಡ್ಮೈರರ್ ಅಂತ ಹೇಳಿದ್ಮೇಲೆ ನಾನೇ ಸಿನಿಮಾ ನೋಡಲ್ವಾ?
ನೋಡ್ತೀರಾ?
ಖಂಡಿತ, ಅಷ್ಟೇ, ಮುಗೀತಲ್ಲಿಗೆ. ನಾನು ಹೇಳ್ತಾ ಇರೋದು
ನೀವೇ ಹೇಳಿದ್ರಲ್ಲ ಸರ್, ಗುರುದು ಫಸ್ಟ್ ಬರ್ತಾ ಇದೆ.
ಮ್ಯಾಮ್, ನಾನು ನಿಜವಾಗ್ಲೂ ಆ ವ್ಯಕ್ತಿನ ನಾನು ತುಂಬ ಅಡ್ಮೈರ್ ಮಾಡೋದೇನಕ್ಕಂದರೆ ಕನ್ನಡ ಚಿತ್ರರಂಗಕ್ಕೆ ಅಷ್ಟು ಕೊಡುಗೆ ಕೊಟ್ಟಿದ್ದಾರೆ ಮ್ಯಾಮ್. ಎಷ್ಟೋ ನಿರ್ದೇಶಕರು ಅವ್ರದ್ದು ಶೈಲಿನ ಕಾಪಿ ಮಾಡಿ ಅವ್ರ ಶೈಲಿಯಲ್ಲಿ ಇನ್ನೊಂದಿಷ್ಟು ಕಲ್ತು ಸಿನಿಮಾ ಮಾಡಿದ್ದು ಉಂಟು, ಕರೆಕ್ಟಾ? ಅವ್ರದ್ದು ವಿಭಿನ್ನವಾದಂಥ ಒಂದು ಚಿತ್ರಕಥೆ, ಕರೆಕ್ಟ್. ಅದೆಲ್ಲ ಇರಬೇಕಾದ್ರೆ ನಾವು ಆ್ಯಕ್ಚುಲಿ ಹೇಳ್ಬೇಕು ಅವಾಗ ಆ ಸಿನಿಮಾ ಮುಂದೆ ನಾವು ಬರ್ತಾ ಇದೀವಿ ಹೇಗಪ್ಪ ಅಂತ. But I believe audiences, I believe Karnataka. ಇಲ್ಲಿ ಒಂದು ಸಿನಿಮಾ ಬಂದು ಇನ್ನು ಮೂರು ಬೇರೆ ಭಾಷೆ ಬರೋದಕ್ಕಿಂತ ನಮ್ಮದೇ ಭಾಷೆದ ಎರಡು ಸಿನಿಮಾ ಬಂದು ಎಲ್ಲ ಕರ್ನಾಟಕದ ಥಿಯೇಟರ್ಗಳಲ್ಲಿ ಓಡ್ಲಿ ಬಿಡಿ. ಅದು ಇಷ್ಟೇ ಓಡುತ್ತೆ ಅಷ್ಟೇ ಓಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಮೇಡಮ್. ಓಡಿದಷ್ಟು ದಿನ ಅಟ್ಲೀಸ್ಟ್ ಎರಡು ಕನ್ನಡ ಸಿನಿಮಾ ಓಡ್ಲಿ ಬಿಡಿ, it's good ಅಲ್ವಾ ಅಂತ ನಾನು ಅಷ್ಟೇ.
ಹೌದು.